ನನ್ನ ಹೆಸರು ವಿಜಯಲಕ್ಷ್ಮಿ ಕೊಟ್ಗಿ ಅಂತ ಹೇಳಿ. ಇವತ್ತು ನನ್ನ ಕೈಯಲ್ಲಿರುವುದು ಗದಗ ಜಿಲ್ಲೆಯ ಎ.ಎಸ್. ಮಕಾಂದಾರ್ ಕವಿಗಳ ಒಂದು ಕೃತಿ ಒಂದು ಮೌನದ ಬೀಜ. ಶೀರ್ಷಿಕೆ ಬಹಳ ಆಕರ್ಷಕವಾಗಿದೆ. ಬಹಳ ಸೌಮ್ಯ ಸ್ವಭಾವದ ಸಹೃದಯ ಆತ್ಮೀಯರಾದಂಥ ಎ.ಎಸ್. ಮಕಾಂದಾರ್ ಈ ಕವಿತೆಯನ್ನು ರಚನೆ ಮಾಡಿದ್ದಾರೆ. ಈ ಒಂದು ಕೃತಿಯಲ್ಲಿ ಅಮ್ಮನ ಬಿಕ್ಕಳಿಕೆ ನಿಲ್ಲಿಸುವಿರಾ ಅನ್ನುವ ಒಂದು ಕವಿತೆ ನನಗೆ ಬಹಳ ಇಷ್ಟ ಆಯಿತು. ಈ ಕವಿತೆ ಕುವೆಂಪು ಯೂನಿವರ್ಸಿಟಿಯ ಪಠ್ಯ ವಸ್ತುವಾಗಿ ಕೂಡ, ಡಿಗ್ರಿ ಪದವಿ ತರಗತಿಗೆ ಪಠ್ಯ ವಸ್ತುವಾಗಿ ಇದು ಆಯ್ಕೆಯಾಗಿದೆ. ಈ ಒಂದು ಕೃತಿಯಲ್ಲಿ ತಾಯ್ತನವನ್ನ ತೋಡಿಕೊಳ್ಳುವಂತಹದ್ದಿದೆ. ಹಾಗೆ ಪ್ರಚಲಿತವಾದಂಥ ಸಮಸ್ಯೆಯ ಆದ ರೈತನ ಆತ್ಮಹತ್ಯೆಯ ಪ್ರಸ್ತಾಪವೂ ಇಲ್ಲಿ ಬರ್ತಾ ಇದೆ. ಹೆಣ್ಣು ತನ್ನ ಕಷ್ಟ ಕಾಲಗಳನ್ನ ಒಳೊಳಗೆ ನುಂಗಿಟ್ಟುಕೊಂಡು ಛಲವಂತಿಯಾಗಿ ಜೀವನ ನಡೆಸಿದ್ರು ಕೂಡ ತನ್ನ ಕರಳ ಕುಡಿ ತನ್ನ ಕಣ್ಣು ಮುಂದೆಯೇ ತೀರಿಕೊಂಡಾಗ ಆಕೆ ಭೂಮಿಗೆ ಕುಸಿದು ಹೋಗ್ತಾಳೆ ಅನ್ನುವ ಒಂದು ಆಶಯವನ್ನ ಈ ಕವನದಲ್ಲಿ ಕವಿಗಳು ತೋರಿಸಿದ್ದಾರೆ. ಇವರ ಇನ್ನಿತರ ಕವಿಗಳನ್ನ ನಾವು ಇನ್ನಿತರ ಕವನಗಳನ್ನ, ಕೃತಿಗಳನ್ನ ವೀಕ್ಷಿಸಿದಾಗ ಇಲ್ಲಿ ಸೂಫಿ ಸಂತರ ನೆಲೆ ಮತ್ತು ವಚನ ಸಾಹಿತ್ಯದ ನೆಲೆಯಲ್ಲಿ ಇವರ ರಚನೆಗಳು ನಮಗೆ ಕಂಡು ಬರ್ತವೆ. ಇಂತಹ ಸಹೃದಯ ಕವಿಯ ಒಂದು ಕವನವನ್ನ ವಾಚನ ಮಾಡಲಿಕ್ಕೆ ನನಗೆ ಬಹಳ ಸಂತೋಷ ಅನ್ನುತ್ತೆ. ಹೀಗಾಗಿ ನನ್ನ ಇಷ್ಟದ ಈ ಶೀರ್ಷಿಕೆಯ ಕವಿತೆ ಅಮ್ಮನ ಬಿಕ್ಕಳಿಕೆ ನಿಲ್ಲಿಸುವಿರ ನಿಮ್ಮ ಮುಂದೆ. ಮೊಗ್ಗಿದ್ದಾಗಲೇ ಹುಡುಕಿ ಗಂಡನನ್ನ ಕಟ್ಟಿಕೊಂಡು ಡಜನ್ ಮಕ್ಕಳನ್ನ ಹೆತ್ತರು ಲಂಬಾಣಿಯ ಹಚಡ ಕಳ್ಳಬಟ್ಟಿ ಘಾಟಿನಲ್ಲಿ ಅಪ್ಪ ಮುಳುಗಿದರು ಅಮ್ಮ ಬಿಕ್ಕಳಿಸಿರಲಿಲ್ಲ. ಮೊಗ್ಗಿದ್ದಾಗಲೇ ಉಡುಕಿ ಗಂಡನನ್ನ ಕಟ್ಟಿಕೊಂಡು ಡಜನ್ ಮಕ್ಕಳನ್ನು ಹೆತ್ತರು ಲಂಬಾಣಿಯ ಹಚಡ ಕಳ್ಳಬಟ್ಟಿ ಘಾಟಿನಲ್ಲಿ ಅಪ್ಪ ಮುಳುಗಿದರು ಅಮ್ಮ ಬಿಕ್ಕಳಿಸಿರಲಿಲ್ಲ. ಹಸಿದ ಮಕ್ಕಳ ಪಾಟಿ ಚೀಲ ಮೂಲಿಗೆಸೆದು ಚಿನ್ನಿ ದಾಂಡು ಕೊಡುವ ಕೈಗಳಿಗೆ ಹಿಡಿ ನವಿಲುಗರಿ ಚಾಮ್ಲ ಜೋಳಿಗೆ ಕೊಟ್ಟು ಭಿಕ್ಷೆಗೆ ಕಳಿಸಿದರೂ ಅಮ್ಮ ಬಿಕ್ಕಳಿಸಿರಲಿಲ್ಲ. ಹಸಿದ ಮಕ್ಕಳ ಪಾಟಿ ಚೀಲ ಮೂಲಿಗೆಸೆದು ಚಿನ್ನಿ ದಾಂಡು ಕೊಡುವ ಕೈಗಳಿಗೆ ಹಿಡಿ ನವಿಲುಗರಿ ಚಾಮ್ಲ ಜೋಳಿಗೆ ಕೊಟ್ಟು ಭಿಕ್ಷೆಗೆ ಕಳುಹಿಸಿದರೂ ಅಮ್ಮ ಬಿಕ್ಕಳಿಸಿರಲಿಲ್ಲ. ಬುರ್ಕಾದ ನಕಾಬು ಬೀಸಾಕಿ ಕುಂಟ ಎತ್ತಿನ ಜೊತೆ ನೊಗ ಹೊತ್ತು ಹೊಲವ ಉತ್ತಿ ಬಿತ್ತಿದಾಗಲೂ ಅಮ್ಮ ಬಿಕ್ಕಳಿಸಿರಲಿಲ್ಲ. ಬುರ್ಕಾದ ನಕಾಬು ಬೀಸಾಕಿ ಕುಂಟ ಎತ್ತಿನ ಜೊತೆ ನೊಗ ಹೊತ್ತು ಹೊಲವ ಉತ್ತಿ ಬಿತ್ತಿದಾಗಲೂ ಅಮ್ಮ ಬಿಕ್ಕಳಿಸಿರಲಿಲ್ಲ. ನೂರಾರು ಕನಸುಗಳನ್ನು ನುಚ್ಚಿನ ಗಡಿಗೆಗೆ ಹಾಕಿ ಹುಟ್ಟು ತಿರುಗಿಸುವ ಹರೆಯದ ಮಗಳು ಜೀತಕ್ಕಿದ್ದ ಚೊಚ್ಚಲ ಮಗನನ್ನು ಕಂಡು ಅಮ್ಮ ಬಿಕ್ಕಳಿಸಿರಲಿಲ್ಲ. ನೂರಾರು ಕನಸುಗಳನ್ನು ನುಚ್ಚಿನ ಗಡಿಗೆಗೆ ಹಾಕಿ ಹುಟ್ಟು ತಿರುಗಿಸುವ ಹರೆಯದ ಮಗಳು ಜೀತಕ್ಕಿದ್ದ ಚೊಚ್ಚಲ ಮಗನನ್ನು ಕಂಡು ಅಮ್ಮ ಬಿಕ್ಕಳಿಸಿರಲಿಲ್ಲ. ರಂಜಾನ್ ಮಾಸದಲ್ಲಿ ಹಳಸಿದ ಸಂಗಟಿ ಹಕ್ಕರಿಕೆ ತಿಂದು ರೋಜಾ ಮುಗಿಸಿ ಚೌಕಿ ಮಠದ ಪುರಾಣ ಕೇಳಿದರೂ ಅಮ್ಮ ಬಿಕ್ಕಳಿಸಿರಲಿಲ್ಲ. ರಂಜಾನ್ ಮಾಸದಲ್ಲಿ ಹಳಸಿದ ಸಂಗಟಿ ಹಕ್ಕರಿಕೆ ತಿಂದು ರೋಜಾ ಮುಗಿಸಿ ಚೌಕಿ ಮಠದಲ್ಲಿ ಪುರಾಣ ಕೇಳಿದರೂ ಅಮ್ಮ ಬಿಕ್ಕಳಿಸಿರಲಿಲ್ಲ. ಬಿಸಿಲಿನಲ್ಲಿ ಬಾಯಾರಿ ಕೆರೆಯ ದಡದಲ್ಲಿ ಬೊಗಸೆ ತಿಳಿ ನೀರು ಕುಡಿಯುವಾಗ ಪ್ರತಿಬಿಂಬ ಹೇಳುವ ಸಾಂತ್ವನದಿಂದ ಅಮ್ಮ ಬಿಕ್ಕಳಿಸಿರಲಿಲ್ಲ. ಬಿಸಿಲಿನಲ್ಲಿ ಬಾಯಾರಿ ಕೆರೆಯ ದಡದಲ್ಲಿ ಬೊಗಸೆ ತಿಳಿ ನೀರು ಕುಡಿಯುವಾಗ ಪ್ರತಿಬಿಂಬ ಹೇಳುವ ಸಾಂತ್ವನದಿಂದ ಅಮ್ಮ ಬಿಕ್ಕಳಿಸಿರಲಿಲ್ಲ. ತಾ ಬೆಳೆದ ಬೆಳೆಗೆ ಬೆಲೆ ಸಿಗದಿದ್ದಾಗ ನೇಣು ಹಾಕಿಕೊಂಡ ಮಗನ ಪಾರ್ಥಿವ ಶರೀರ ತೊಡೆಯ ಮೇಲಿಟ್ಟುಕೊಂಡು ಅಮ್ಮ ಬಿಕ್ಕಳಿಸುತ್ತಿದ್ದಾಳೆ. ತಾ ಬೆಳೆದ ಬೆಳೆಗೆ ಬೆಲೆ ಸಿಗದಿದ್ದಾಗ ನೇಣು ಹಾಕಿಕೊಂಡ ಮಗನ ಪಾರ್ಥಿವ ಶರೀರ ತೊಡೆಯ ಮೇಲಿಟ್ಟುಕೊಂಡ ಅಮ್ಮ ಬಿಕ್ಕಳಿಸುತ್ತಿದ್ದಾಳೆ. ಈಗ ಅಮ್ಮ ಬಿಕ್ಕಳಿಸುತ್ತಿದ್ದಾಳೆ. ನಮಸ್ಕಾರ.